ಪಾಕ್ನ ಉಗ್ರ ಪೋಷಕ ಮುಖವಾಡ ಮತ್ತೆ ಬಟಾಬಯಲಾಗಿದೆ. ಪಿಒಕೆನಲ್ಲಿ ಪೆಹಲ್ಗಾಮ್ ಉಗ್ರನ ಸಾಂಕೇತಿಕ ಅಂತ್ಯಕ್ರಿಯೆ ನಡೆದಿದೆ. ಇಲ್ಲಿ ಜುಲೈ 28ನೇ ತಾರೀಕು ಸೇನೆಯ ಕಾರ್ಯಾಚರಣೆ ವೇಳೆಯಲ್ಲಿ ಜಿಬ್ರಾನ್ ಬಲಿಯಾಗಿದ್ದ. ಶ್ರೀನಗರದ ಹರ್ವಾನ್ನಲ್ಲಿ ಭಾರತೀಯ ಸೇನೆಯಿಂದ ಈ ಹತ್ಯೆ ನಡೆದಿತ್ತು. ನಂತರ ಶವವನ್ನು ಅಲ್ಲೇ ವಿಲೇವಾರಿ ಮಾಡಿತ್ತು ಸೇನೆ. ವಿಷಯ ತಿಳಿದು ಆತನ ಹುಟ್ಟೂರಲ್ಲಿ ಅಣಕು ಅಂತ್ಯಕ್ರಿಯೆ ನಡೆದಿದೆ. ಪಿಒಕೆಯ ಖಾಯ್ ಗಾಲಾದಲ್ಲಿ ಕುಟುಂಬಸ್ಥರು ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಉಗ್ರ ಜಿಬ್ರಾನ್ ಅಂತ್ಯಕ್ರಿಯೆಯಲ್ಲಿ ಲಷ್ಕರ್ ಉಗ್ರರು ಭಾಗಿಯಾಗಿದ್ದಾರೆ. ಈ ಉಗ್ರನ ಅಂತ್ಯಕ್ರಿಯೆಯಲ್ಲಿ ಲಷ್ಕರ್ ಉಗ್ರರು ಭಾಗಿಯಾಗಿದ್ದಾರೆ. ಉಗ್ರ ರಿಜ್ವಾನ್ನನ್ನು ಗ್ರಾಮಸ್ಥರೇ ಓಡಿಸಿರ್ತಕ್ಕಂಥ ಘಟನೆ ನಡೆದಿದೆ. ಅಲ್ಲಿ ಅಂತ್ಯಕ್ರಿಯೆಗೆ ಲಷ್ಕರ್ ಕಮಾಂಡರ್ ಬಂದಿದ್ನಲ್ಲ, ಅವನನ್ನು ಓಡಿಸಿದ್ದಾರೆ. ರಿಜ್ವಾನ್ ಹನೀಫ್ ಲಷ್ಕರ್ ಸಂಘಟನೆಯ ಕಮಾಂಡರ್. ಜಿಬ್ರಾನ್ ಅಂತ್ಯಕ್ರಿಯೆ ವೇಳೆಯಲ್ಲಿ ಉಗ್ರರು ಗ್ರಾಮಸ್ಥರ ಮಧ್ಯೆ ಗಲಾಟೆಯಾಗಿದೆ. ಇತ್ತೀಚೆಗೆ ಉಗ್ರರ ನೇಮಕದ ವಿರುದ್ಧವಾಗಿ ಗ್ರಾಮಸ್ಥರಿಂದ ನಿರ್ಣಯ ಸ್ವೀಕಾರ ಆಗಿದೆ. ಹೀಗಾಗಿ ಉಗ್ರನ ಅಂತ್ಯಕ್ರಿಯೆಗೆ ಬಂದಿದ್ದ ಕಮಾಂಡರ್ಗೆ ಭಾರೀ ವಿರೋಧ ವ್ಯಕ್ತವಾಗಿದೆ.